ಡಾಕ್ಟರ್ ಏನಂದ್ರು ಪ್ರವೀಣ?
ಅದ ಏನೋ ಟೆನ್ಷನ್ ಮಾಡ್ಕೊಂಡು BP ಜಾಸ್ತಿಯಾಗಿ ತಲೆ ತಿರುಗಿ ಬಿದ್ದಾರಂತನ ಹೇಳಿದ್ರು. ಏನಿಲ್ಲ, ಆರಾಮದಾರ, ಅಳಂಥದ್ದು ಏನಾಗಿಲ್ಲ. ಅದ ಗುಳ್ಗಿನ ಒಂದು ಹೊತ್ತು ತಗೊಳೋದನ್ನ ಎರಡು ಹೊತ್ತು ಮಾಡ್ರಿ ಅಂತ ಹೇಳಾರಷ್ಟ, ಇನ್ನೇನಿಲ್ಲ. ಅಳಬಾಡ್ ಬಿಡು, ಏನಾಗಿಲ್ಲ ನಿಜವಾಗ್ಲೂ ಅವ್ವಗ.
ಅಲ್ಲಣ್ಣ, ನೀ ಏನಾಗಿಲ್ಲ ಅಂತಿದಿ, ಆದ್ರೆ ಇನ್ನೂ ಯಾಕೆ ಎದ್ದೇಳ್ವಳ ಅವ್ವ? ಎಷ್ಟೊತ್ತಾತ್ ಮನೆ ಕರ್ಕೊಂಬಂದು ಇನ್ನ ಮಕ್ಕೊಂಡಳ?
ಅಲ್ಲಿ ಎಚ್ಚರ ಆಗಿತ್ತು, ಎಚ್ಚರಾಗಿ ಭಾಳ ಟೆನ್ಷನ್ ಮಾಡ್ಕೊಂಡ್ರಲ್ಲೂ. ಅದಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟಾರ ಅವ್ರು ನಿದ್ದೆ ಮಾಡಕ. ನಿದ್ದೆ ಇಂಜೆಕ್ಷನ್ ಮಕ್ಕೊಂಡಾರ, ಮಕ್ಕೊಳ್ತಾರ.
ಮನಿ ಎರದ್ ಹಾಕಿದಂಗ ಆಗೈತಿ ನೋಡು, ತಣ್ಣಗೈತಿ ನಿಮ್ಮವ್ ಮಕ್ಕಂಡ್ರದಕ್ಕ. ಅಲ್ಲ ಪ್ರವೀಣ?
ಅಪ್ಪ, ನೀವ್ ಯಾಕೆ ಹಿಂಗೆಲ್ಲ ಮಾತಾಡಕತ್ತೀರಿ? ಯಾಕೆ ಹಿಂಗ್ ಮಾತಾಡಕತ್ತೀರಿ ಅನ್ನೋದು ಅರ್ಥ ಆಗೋಲ್ದಾಗೈತಿ ನನಗ.
ತಡಿ ತಡಿ, ನಿಮ್ಮವ್ವ ಎದ್ದೇಳಿ, ಎದ್ದ ಮೇಲೆ ನಿನಗ ಗೊತ್ತಾಗತ್ತ.
ಹೌದಾ, ನಿದ್ದೆ ಇಂಜೆಕ್ಷನ್ ಕೊಟ್ಟಾರ? ಹಂಗಂದ್ರೆ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಬರ್ರಿ, ನಾವೆಲ್ಲರೂ ಹೊರಗಿರೋಣ. ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಲಿ ಅವರು. ಚಿಕ್ಕಮ್ಮ, ಹತ್ಕೊಂಡು ನಿಂತ್ಕೊಳ್ಳೋಂಥದ್ದು ಏನೂ ಆಗಿಲ್ಲ ನಿಮ್ಮ ಅವ್ವರಿಗೆ, ಆರಾಮಾದರ ಅತ್ತಿಯರು. ಬರ್ರಿ ಬರ್ರಿ, ಹೊರಗೆ ಹೋಗೋಣ ಎಲ್ಲರೂ. ನನ್ನ ಹೊಲ, ಅಯ್ಯೋ ನನ್ನ ಹೊಲ, ನನ್ನ ಮನಿ, ನನ್ನ ರೊಕ್ಕ. ಈ ಅವ್ವ ಅವ್ವ ಅವ್ವ, ಎಚ್ಚರ ಮಾಡ್ಕೊ. ಏನದು ರೊಕ್ಕ? ಏನದು ಅವ್ವ? ಏನಾತ ಅವ್ವ? ಏನಾತ? ಯಾಕಷ್ಟು ಗಾಬ್ರಿಗೆ? ರೀ ರೀ, ಬರ್ರಿ ಇಲ್ಲಿ ನೋಡ್ರಿ ಇಲ್ಲಿ. ಏ ಪ್ರವೀಣ, ಕೇಳಿ ಏನಾತ ಅವ್ವಗ? ಯಾಕಿಷ್ಟು ಗಾಬ್ರಿಗಳ? ಏ ಸರಿ, ಸೋಡಾ ಬಡ್ಡಿ. ಅವ್ವ ಅವ್ವ, ಏನಾತು? ಆರಾಮದಿ ಇಲ್ಲ ನೀನು? ಏನಾತ? ಎಲ್ಲದನ ನಿಮ್ಮಪ್ಪ? ಎಲ್ಲದನ ಮೊದ್ಲ?
ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಬಾಯ್ ಬಿಡ್ಬೇಡ, ಇಲ್ಲೇ ಅದೀನಿ. ಮತ್ ಇನ್ನೊಂದ್ಸರಿ ಈಗ ಬರೀ BP ಜಾಸ್ತಿ ಆಗಿ ಬಿದ್ದಿದಿ, ಆಮೇಲೆ ಎದಿ ಹೊಡ್ಕೊಂಡ ಬಿದ್ದಿ. ಇಲ್ಲೇ ಅದೀನಿ.
ಏನಾತ ಏನತವ? ಎದಕ್ಕೆ ಹಂಗ ಹೇಳಕತ್ತಿ?
ನಿಮ್ಮಪ್ಪ ನನಗ ನೋಟಿಸ್ ಕಳ್ಸ್ಯಾನ, ನನಗೆ ನೋಟಿಸ್ ಕಳ್ಸ್ಯಾನ ನಿಮ್ಮಪ್ಪ ಕೋರ್ಟಿಂದ.
ಏನವ, ನೋಟಿಸ್ ಕಳ್ಸನ? ಏನ್ ನೋಟಿಸ್ ಅವ?
ನಾ ಹೇಳ್ತೀನಿ ಪ್ರವೀಣ, ಏನ್ ನೋಟಿಸ್ ಕಳಿಸೀನಿ ಅಂತ ಹೇಳಿ ನಾನಾ ಹೇಳ್ತೀನಿ.
ಪ್ರವೀಣ, ಇವ್ರನ್ನೆಲ್ಲಾರನ್ನೂ ಹೊರಗೆ ಕರ್ಕೊಂಡು ನೀವು ಹೊರಗಿರ. ನಿಮ್ಮ ಅಪ್ಪನ ಹತ್ರ ನಾನು ಒಂದಿಷ್ಟು ಮಾತಾಡ್ಬೇಕಾಗೈತಿ ವಿಚಾರನ.
ಅಲ್ಲವ, ಅದು ಏನಂತ?
ನೀ ಗಾಬ್ರಿಗಿರೋದ್ ನೋಡಿದ್ರೆ ಏನ ಆಗ್ಬಾರ್ದ ಆಗೈತವ. ಅದೇನಂತ ಹೇಳ ನಮಗರ. ನಾ ಏನು ಹೇಳ್ದಾಗ ಶೀಲಾ, ಕನ್ನಡದಾಗ ಹೇಳಿದ್ನೋದಿಲ್ಲ, ಅರ್ಥ ತೋದಿಲ್ಲ. 2 ನಿಮಿಷ ಎಲ್ಲರೂ ಹೊರಗಿರ್ರಿ, ನಿಮ್ಮ ಅಪ್ಪನ ಹತ್ರ ನಾನು ಮಾತಾಡ್ಬೇಕು.
ನಡೀರಿ, 2 ನಿಮಿಷ ನಡ್ರಿ.
ಹೇಳ, ಏನ್ ವಿಚಾರ ಹೇಳ.
ಇಷ್ಟು ಧೈರ್ಯ ಬಂತಲ್ಲ ನಿನಗ, ಇಷ್ಟು ಧೈರ್ಯ ಬಂತಲ್ಲ ನಿನಗ.
ಗಂಡ್ಸಲೆ ನಾನು, ಗಂಡ್ಸು ಏನ? ನಾನು ನಾಲ್ಕು ಮಕ್ಕಳು ತಂದಿ, ನಾನು ನಾಲ್ಕು ಮಕ್ಕಳು ತಂದಿ ನಾನು. ನಿನಗಿರಷ್ಟಕ್ಕಿಂತ ಕೊಬ್ಬು ನನಗೆ ಎಷ್ಟಿರಬಾರ್ದು? ಆ ನನಗನ ಈ ಬಾಯಿಗೆ ಏನ್ ಬರ್ತ ಅದನ್ನ ಮಾತಾಡ್ತೀಯ ಮುದುಕ? ಆ ನನ್ನ ನೋಡಿ ಕೆಲಸದ ಒಂಥರ ನೋಡ್ತೀಯ ನೀನು. ನೋಡಿ ಈಗ ಅನುಭವಿಸಿ ನೀನು.
ಗೊತ್ತಾಗತ್ತದ ನನಗ. ತಿಂದಿರ ಉಪ್ಪು ಖಾರ ಜಾಸ್ತಿನ ಆಗೈತೆ. ನಾಲ್ಕು ಮಕ್ಕಳನ್ನಷ್ಟು ಸೊಕ್ಕ ಬಂತಲ್ಲ ನಿನಗ. ಅವ ಯಾವಾಗ ನಮ್ಮ ಪಾಲಿಗೆ ಸತ್ತು ಹೋಗ್ಯಾನ, ಮತ್ತ ಅವನ್ ನೀನ್ ನೆನಪ್ಸೋ ಪ್ರಯತ್ನ ಮಾಡಬೇಡ. ಈ ಮನೆಗೆ ಯಾರೂ ಅವ್ನ ಇಷ್ಟಿಷ್ಟು ವರ್ಷ ಆದ್ರೂ ಅವನ ಹೆಸರು ತೆಗ್ದಿಲ್ಲ, ನೀನೀಗ ಅವನ ಹೆಸರು ತೆಗಿಬೇಕಂತೀಯಲ್ಲ. ನಂಗೆ ಗೊತ್ತಾತ್, ನನಗೆ ಗೊತ್ತಾತು. ಯಾವಾಗ ನೀ ನನಗೆ ಕೋರ್ಟಿಂದ ನೋಟಿಸ್ ಕಳ್ಸಿದಿ, ಅದ್ರಾಗ ಅವನ ಸಹಿ ಇತ್ತು, ನನಗವಾಗ ಗೊತ್ತಾತು, ನನಗವಾಗ ಗೊತ್ತಾತು.
ಅಷ್ಟಕ್ಕ ಹೆದರಿಕೆ ಬಂತ ನಿನಗ? ಹೆದರಿ ವಿಲ ವಿಲ ಅಂತ ಒದ್ದಾಡಿ <laughs> ಬಿಪಿನ ಜಾಸ್ತಿ ಆಗಿ ತಲೆ ತಿರುಗಿ ಬಿದ್ದಿದಿ.
ನೋಡ ಮುದುಕ, ನೀನು ನನ್ನನ್ನು ಎದುರಾಕೊಂಡು ಬಹಳ ದೊಡ್ಡ ತಪ್ಪು ಮಾಡಾಕತ್ತಿ. ಬೇಡ ಬೇಡ, ಹಾಕ್ದಷ್ಟು ತಿಂದು ಒಂದು ಯಾವ್ದಾರ ಮೂಲೆಯಾಗ ನಾಯಿ ಥರ ಬಿದ್ದಿದ್ರ ನಿನಗೂ ಒಳ್ಳೇದು, ಆ ನಿನ್ನ ಮಗ್ಗೂ ಒಳ್ಳೇದು.
ನಾನು ಅದ ಕಾರಣಕ್ಕಲ್ಲ, ಅವಂಗೇನಾರ ಮಾಡ್ತೀನಿ ನೀನು ಅನ್ನೋ ಕಾರಣಕ್ಕನ ನಾನು ಇಷ್ಟು ದಿನ ತಗ್ಗಿ ಬಗ್ಗಿ ನಡೀತಿದ್ದೆ. ಇನ್ನು ನಡೆಯೋದಿಲ್ಲ, ಇನ್ನು ನಡೆಯೋದಿಲ್ಲ. ನಾನು ನೀನ ಹಡ್ದಿರೋ ಮಗ ಅವ. ನೀ ಎಷ್ಟು ಕಟ್ಟಿಗಿದಿ ಅಂತ ನನಗೆ ಗೊತ್ತಾಗಿದ್ದ ಅವಾಗ. ನೀ ಹೆತ್ತಿರೋ ಮಗನ್ನ ಸಾಯ್ಸಕ್ ನೀನ್ ಯಾವಾಗ ತಯಾರಿ ನಡೆಸಿದಿ ಅವಾಗ ಗೊತ್ತಾತು ನೀನೇ ನನ್ನನ್ನು ಉಳ್ಸಲ್ಲ ಅಂತ ಹೇಳಿ.
ಬೇಡ ಮುದುಕ, ಮುಗಿದು ಹೋಗಿರೋ ವಿಷಯನ ನೀನು ವಾಪಸ್ ತೆಗಿಬೇಡ ಯಾವ್ದ ಕಾರಣಕ್ಕೂ ಬೇಡ. ಅವ ಸತ್ತಾನ, ಸಾಯಕ್ ಬಿಟ್ಬಿಡ ಅವನ್ನ.
ಅದಂತೂ ಸಾಧ್ಯನೇ ಇಲ್ಲ. ಬರ್ತಾನ, ವಾಪಸ್ ಮನಿಗ್ ಬಂದ ಬರ್ತಾನ, ಅವನ ಹಕ್ಕವ ಕೇಳೇ ಕೇಳ್ತಾನ. ಗುಳ್ಗಿ ಅಂಗಡ್ಯಾಗ ನಿಂದೊಂದು ಖಾತಿ ಬರ್ಸಿಬಿಡು ಲೆಕ್ಕನ. ಯಾಕಂದ್ರೆ ಇನ್ಮ್ಯಾಗ ಟೆನ್ಷನ್ ಶುರು ಆಗದ, ನಿನ್ನ ಗುಳಿಗೆ ಅವಶ್ಯಕತೆ ಜಾಸ್ತಿ ಆಗತ್ತ. ಏನು ಅರ್ಥ ಆತಾ?
ಏ ಮುದುಕ, ಏನ್ ಮಾಡ್ಲಿ ನಾ ಈ ಮುದುಕನ್ನ ಏನ್ ಮಾಡ್ಲಿ? ನನಗ್ ನೋಡಿದ್ರೆ ಇಂಥ ಪರಿ ತಲೆ ತಿರ್ಗಾಕತೈತಿ. ಶೀಲಾ, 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 ನಿನ್ ಗಂಡನ್ ಕರ್ಕೊಂಬಾ ಇಲ್ಲಿ. ಉಫ್ ಅಪ್ಪ. ಅತ್ತಿಯರ, ಅತ್ತಿಯರ. ಹೇಳವ, ಏನಾತ? ಅತ್ತಿಯರ, ಇವತ್ತು ಸೋಮವಾರ ಅಲ್ರಿ, ಭಾಳ ಚಲೋ ವ್ಯಾಪಾರ ಆಗತೈತಿ ಇವತ್ತು ಅಂಗಡ್ಯಾಗ. ನಾನು ಅದ ಅನ್ಕೊಂಡು ನೋಡ್ಲೆ ಸಂಗೀತ, ಯಾಕ ಈಕಿ ನಾಷ್ಟಕ್ಕ ಬರಲಿಲ್ಲಲ್ಲ ಸಂಗೀತ, ಆಗಲೇ 11 ಆಗಕ್ಕೆ ಬಂತು, ಎದಕ್ಕೆ ಬಂದಿಲ್ಲ ಈಕಿ ಅನ್ನಕ್ಕ ನೀನ ಬಂದಿ. ಹೋಗೋಗು, ಮೊದ್ಲು ನಾಷ್ಟ ಮಾಡೋಗು, ಅವಲಕ್ಕಿ ಮಾಡಿಟ್ಟು ಹೋಡು. ಗೀತಾ ಹೋಗು, ಮಾಡೋಗು, ನೀ ಮಾಡಿ ಮತ್ತು ಅವನು ಕಳಿಸ್ಬೇಕಲ್ಲ, ಅವ್ನ್ಗೆ ಗೊತ್ತಾಗತ್ತ. ನೀ ಬಡ ಬಡ ಮಾಡೋಗವ, ಸುರೇಶ್ನು ಏನೂ ತಿಂದಿಲ್ಲ.
ಇಲ್ರಿ, ಇವ್ರು ನಾಷ್ಟ ಮಾಡ್ಯಾರ. ಇವರು ಮತ್ತೆಲ್ಲ ಮನೆಗೆ ಹೋಗ್ಕೊಂಡ್ ಕುಂದಿರ್ಲಿ, ಮನೆಗೆ ಹೋಗಕ್ಕೆ ಒಂದು 10 ನಿಮಿಷ ಬೇಕು, ಬೇಡ ನಾ ಇಲ್ಲೇ ಏನಾರ ತರ್ಸ್ಕೊಂಡ್ ತಿಂತೀನಿ ಅಂತಂದು ಅವ್ರಲ್ಲೇ ಹೋಟೆಲ್ನ್ಯಾಗ ಪುರೆ ತರ್ಸ್ಕೊಂಡ್ ತಿಂದಾರ್ರಿ. ನನಗೂ ತಿನ್ನಂದ್ರು ನನಗೆ ಮುಂಜಾನೆ ಎದ್ದು ಪುರೆ ಹೋಗೋದಿಲ್ರಿ. ಮುಂಜಾನೆ ಎದ್ದೇನ್ರ ನಾನು ಪುರಿ ತಿನ್ನಿ ಅಂದ್ರೆ ನಂಗೆ ಮಧ್ಯಾಹ್ನತ್ಲಿಗೆ ವಾಂತಿ ಬಿಡುತ್ತೆ. ಅದಕ್ಕೆ ತಿನ್ಲಿಲ್ಲ ನಾನು, ಮನ್ಯಾಗ ಬಂದು ಏನಾರ ತಿಂದ್ರಾತಂತಂದು. ಇವ್ರಿಗೇನು ನಾಷ್ಟ ಬ್ಯಾಡ ಅಂತ್ರಿ, ನಾಷ್ಟ ಮಾಡೋಕಿನ ಪಟ್ಟನ ಇವರು ಒಬ್ರ ಅದಾರ. ಹೋಗ್ ಹೋಗು, ಬಡ ಬಡ ಹೋಗು. ಓ ಸಂಗೀತಕ್ಕ ಬಂದ್ರೇನ? ಹೋಗ್ರಿ, ನಾಷ್ಟ ಮಾಡಿಟ್ಟಿ ನೋಡ್ರಿ, ನಾಷ್ಟ ಮಾಡೋಗ್ರಿ. ಹ್ಞೂನವ, ಹೊಟ್ಟೆ ಭಾಳ ಹಸ್ತೈತಿ, ಮೊದ್ಲೋಗಿ ನಾಷ್ಟ ಮಾಡ್ತೀನಿ. ಅಂದಂಗ ಏನ ಖಾಲಿ ಆಗೈತಿ ಅಂದೆಲ್ಲ ಮನ್ಯಾಗ ಕಿರಾಣಿ ಏನು? ಹಾಂ ಹೌದು ನೋಡ್ರಿ ಅಕ್ಕ, ಈಗ ಬೇಕಾದ್ರೆ ನಾನು ಬರ್ತೀನಿ ಬಿಡ್ರಿ, ಅಂಗಡಿ ಕಡೆ ಬರ್ತೀನಂತ. ಈಗ ನೀವು ನಾಷ್ಟ ಮಾಡೋಗ್ರಿ. ಬೇಡ ಬೇಡ, ಮತ್ತೇನು ನೀ ಬಿಸಿಲ ಬರ್ತಿದಿ, ಈಗ ಊಟಕ್ಕೆ ಬರ್ತಾರಲ್ಲ ನಿಮ್ಮ ಮಾವರ, ಅವ್ರ ಕೈ ಕೊಟ್ಟು ಕಳಿಸ್ತೀನಿ. ಏನು ಖಾಲಿ ಆಗೈತಿ ಅಂದೆಲ್ಲ? ಉಪ್ಪಿಟ್ಟು ರವೆ ಖಾಲಿ ಆಗೈತಿ. ಉಪ್ಪಿಟ್ಟು ಮಾಡಂದ್ಲ ಪುಟ್ಟಕ್ಕ, ಖರೇನ ಉಪ್ಪಿಟ್ಟ ಮಾಡ, ನನಗೆ ಬೇರೆ ಏನೂ ಬೇಡ ಅಂತ ಜಗಳ ಮಾಡಕತ್ತಿದ್ಲು. ಮತ್ತು ಸಮಾಧಾನ ಮಾಡಿ ಅವಲಕ್ಕಿ ಮಾಡ್ದೆ ಖಾಲಿ ಆಗಿದ್ದಕ್ಕೆ. ಆಮೇಲೆ ಪೇಸ್ಟ್ ಖಾಲಿ ಆಗೈತಿ, ಸಬಕಾರ ಖಾಲಿ ಆಗ್ಯಾವ, ಮೈಗೆ ಹಚ್ಚವು, ಬಟ್ಟೆಗೆ ಹಚ್ಚವು ಮತ್ತು ಸಬ್ಕಾರ ಪುಡಿ ಇಷ್ಟು ತೊಗೊಂಬರ್ಬೇಕು ನೋಡ್ರಿ ನೀವು ಬರೋ ಮುಂದಾಗ. ಹ್ಞೂ ಆಯ್ತು ತಗೋ, ಹೇಳ್ತೀನಿ ನಾನು ಇವ್ರಿಗೆ, ತೊಗೊಂಬಂತಾರಂತೆ. ಕ್ಷಮೆ ಇರಲ್ರಿ, ನಂಗೆ ಕರೆಕ್ಟ್ ವಿಡಿಯೋ ಮಾಡೋಕೆ ಆಗ್ತಿಲ್ಲ. ಯಾಕಂದ್ರೆ ಮೇನ್ ರೀಸನ್ನ ದನಿ. ನಾನು ಫ್ರೀ ಇದ್ರೂ ನಂಗೆ ವಿಡಿಯೋ ಮಾಡಿ ಹಾಕಕ್ಕೆ ಆಗವಲ್ದು. ನಂಗೆ ನನ್ನ ಧ್ವನಿ ಕೇಳಿ ನಂಗೆ ಒಂಥರ ಆಗತ್ತೆ, ಇನ್ನು ನಿಮಗೆ ಹೆಂಗೆ ಆಗಬಾರ್ದು ಅಂತ ಹೇಳಿ ಅನ್ಸುತ್ತೆ ನಂಗೆ. ಅದಕ್ಕೆ ನಾನು ಸವಿತಕ್ಕನ ಸಂಸಾರ ಒಂದ ಹಾಕಕತ್ತೀನಿ. ಪರವಾಗಿಲ್ಲ, ಈ ದನಿಯೊಳಗನ ದುಡ್ಡೆ ದೊಡ್ಡಪ್ಪನೂ ಹಾಕ್ರಿ ಅಂದ್ರೆ ದುಡ್ಡೆ ದೊಡ್ಡಪ್ಪ ಮತ್ತು ಹಳ್ಳಿ ಸಂಸಾರದ ಕಥೆನೂ ಹಾಕ್ತೀನಿ. ನಿಮಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ. ಇಲ್ಲ ಅಂದ್ರೆ ಇವತ್ತೊಂದಿನ ಸವಿತಕ್ಕನ ಸಂಸಾರದ ಕಥೆ ಮಾತ್ರ ಬರುತ್ತಾ. ನಿಜವಾಗ್ಲೂ ಸಾರಿ, ಇದು ಏನು ಮಾಡೋಕ್ಕಾಗಲ್ಲ. ಬೇರೆ ಏನಾರ ಆದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಬೋದು, ಧ್ವನಿಗೆ ಪ್ರಾಬ್ಲಮ್ ಆಗೈತಿ. ಇನ್ಮೇಲೆ ನಾನು ಹುಷಾರಾಗಿರ್ತೀನಿ, ಧ್ವನಿ ಭಾಳ ಇಂಪಾರ್ಟೆಂಟ್ ಅಂತ ನಂಗೆ ಇವತ್ತ ಗೊತ್ತಾಗಿರೋದು. ಯಾಕಂದ್ರೆ ಅಂಗಡಿ ಒಳಗೂ ಗಿರಾಕಿ ಹತ್ರನೂ ನಂಗೆ ಮಾತಾಡೋಕೆ ಧ್ವನಿ ಇರಲ್ಲ. ಒಂದಿಷ್ಟು ಮಂದಿ ಅಂತೂ ನಾನು ಇದು ಇನ್ನೂ ಬೇಕು ಸ್ವಲ್ಪ ಸ್ಲೋ ಮಾತಾಡ್ತೀನಿ, ಅಂಗಡ್ಯಾಗ ಜೋರು ಮಾತಾಡ್ಬೇಕಾಗತ್ತೆ, ಯಾಕಂದ್ರೆ ಗಾಡಿ ಓಡಾಡ್ತಿರ್ತಾವಲ್ಲ, ಅವ್ರ ಕಣ್ಣು ದೊಡ್ಡ ಮಾಡಿ ನಾನು ನೋಡ್ತಾರ, ನಂಗೆ ನಗು ಬರ್ತಿರ್ತೈತಿ, ಏನು ಹೇಳೋಕ್ಕೂ ಆಗಲ್ಲ. ಆಮೇಲೆ ನನ್ನ ಧ್ವನಿ ನನಗೆ ತಿಳಿಯಲ್ಲ ಒಮ್ಮೊಮ್ಮೆ. ಕ್ಷಮೆ ಇರಲ್ರಿ. ಆತು ಹೋಗು, ಮೊದ್ಲು ಹೋಗಿ ನಾಷ್ಟ ಮಾಡೋಗು, ಆಮೇಲೆ ತರುವಂತೆ ಅಂತ. ಖರೆ ನೋಡ್ರಿ ಅತ್ತಿಯರ, ಖಾಲಿ ತಲಿ ಇತ್ತಂದ್ರ ಕೆಟ್ಟ ವಿಚಾರ ಬರ್ತಾವನ್ನೋದು ಅದು ಖರೆ ನೋಡ್ರಿ. ನಮ್ಮವ್ವ ಯಾವಾಗ್ಲೂ ಅಂತಿದ್ಲ, ಖಾಲಿ ತಲಿ ಇರಬಾರ್ದು, ಇತ್ತಂದ್ರೆ ಬರೀ ಕೆಟ್ಟ ವಿಚಾರ, ಆಮೇಲೆ ಕೆಟ್ಟದ್ದ ಬರ್ತಲ್ಯಾಗಂತಂದು. ಈಗ ನೋಡ್ರಿ ಸಂಗೀತಕ್ಕ ಅಂಗಡಿ ಮಾಡಕತ್ತಾಳ ಕತ್ತಾಳ, ಫುಲ್ ಅದ್ರಾಗ ಬ್ಯುಸಿ ಅದಾಳ. ಬಂದು ಚಂದಾಗ ಮಾತಾಡಿಸ್ತಾಳ. ಮನ್ಯಾಗ ಇರೋದಿಲ್ಲಲ್ರಿ, ಸಂಜೆ ಮುಂದೆನೂ ದಣ್ಕೊಂಡು ಬರ್ತಾಳ. ನನಗೊಂದಿಟ್ಟು ಅಡುಗೆ ಮಾಡಕ್ಕೆ ಸಹಾಯ ಮಾಡ್ತಾಳ. ಆಮೇಲೆ ಮತ್ತೆ ಮನೆಗೆ ಏನಾರ ಬೇಕು ಬೇಡ ಎಲ್ಲ ಕೇಳ್ತಾಳ, ಉಂಡ್ರೇನೋ ಅಂತ ಕೇಳ್ತಾಳ. ಚಲೋ ಅದು. ಮತ್ತು ಸೊಕ್ಕೊಂದು ಬರಬಾರ್ದು ವಾಪಸ್. ಮತ್ತು ರೊಕ್ಕ ಬಂದ್ಮ್ಯಾಗ ಸೊಕ್ಕ ಬಂದ್ರೆ ಅದು ಒಂದು ಕಷ್ಟನ, ಹೌದಿಲ್ರಿ? ಹೌದು, ಮೊದ್ಲಿಂದನೂ ಆಕಿಗೆ ಅಂಗಡಿ ಮಾಡ್ಬೇಕು, ಒಟ್ಟು ಆಕಿ ಕಾಲ್ ಮ್ಯಾಗ ಆಕಿ ನಿಂದಿರ್ಬೇಕಂತಿತ್ತು. ಆದ್ರೆ ಆಕಿಗೆ ಏನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು ಅನ್ನೋದು ಗೊತ್ತಾಗಲಿಲ್ಲ. ಆಮೇಲೆ ಲಘು ಲಘು ರೊಕ್ಕ ಮಾಡ್ಬೇಕು ಅನ್ನೋದೊಂದು ದುರಾಸೆ ಇತ್ತಲ್ಲ, ಆ ದುರಾಸೆ ಆಕಿನ ಏನೇನ ಮಾಡಂಗೆ ಮಾಡ್ತು. ಆಗ್ಲಿ ತಗೋ ಆಲಿ, ಈಗರ ಬುದ್ಧಿ ಬಂದತ್ತಲ್ಲವಾ ಗೀತಾ, ನಮ್ಮ ಪುಣ್ಯ ಅದು. ನಡಿ, ಮಧ್ಯಾಹ್ನಕ್ಕೆ ಏನು ಮಾಡೋಣ ನೋಡೋಣ ನಡಿ. ನೀನು ಬಸರಣ್ಣ ಮಗಳು ಒಬ್ಬೇಕೆ ಇಕ್ಕಿದಿ, ಅದ್ರಾಗ ತಿನ್ನಾರ ಭಾಳ ಮಂದಿ ಆಗಿವಿ, ಮಾಡಾರ ಮಾಡಾಕಿ ಒಬ್ಬೇಕೆ ಆಗಿದಿ. ಆಕೆಂತರೂ ಉಂತಾಳ ಮಕ್ಕಂತಾಳ. ಸಂಗೀತ ಅವರ ಅತ್ತಿ, ಆಕಿ ನಾಷ್ಟ ಮಾಡಿ ಬರಲಿ ಸಂಗೀತ, ಒಂದು ಸರೀಗಿ ಹೇಳೋಣಂತ. ಅಯ್ಯ, ಯಾಕೆ ವಾಪಸ್ ಬಂದಿ? ನಾಷ್ಟ ಮಾಡೋಗು. ಏನು ಇಷ್ಟು ಲಘು ನಾಷ್ಟ ಮಾಡಿದೆ? ಏ, ಚಂದಾಗ ಉಣ್ಣತ್ತಿ ನಾನು ಮಾಡೋಗು, ಅಂಗಡಿ ಇದ್ದಿದ್ದ. ಆಮೇಲೆ ಆರೋಗ್ಯ ಕೆಡ್ತಂದ್ರ ಎಂದ್ರು ಬರೋದಿಲ್ಲ, ಅಪ್ಪಂದ್ರು ಬರೋದಿಲ್ಲ. ಹೋಗವ ಮೊದ್ಲ ಚಂದಾಗ ನಾಷ್ಟ ಮಾಡೋಗು. ಅಲ್ಲ ಗೀತಾ ಅಕ್ಕ, ಯಾಕ ನಾಷ್ಟ ಮಾಡಲಿಲ್ಲ? ಅಲ್ಲಿ ಏನೂ ಇಲ್ಲ ಇಲ್ಲ ಕರೆ ಬಳಗ್ಯಾಗ, ಕರೆ ಬಳಗೆ ಪೂರಾ ಖಾಲಿ ಐತಿ. ಒಂದು ತುತ್ನೆಷ್ಟು ಅವಲಕ್ಕಿ ಅದ ನೋಡು ಕರೆ ಬಳಗ್ಯಾಗ ಅಷ್ಟ. ನೀ ನೋಡಿದ್ರೆ ನಾಷ್ಟ ಮಾಡಂತಿ, ನಾನು ಹಸ್ಕೊಂಡು ಸಾಯ್ಕೊಂತ ಬಂದೀನಿ. ಏನವ ನೀ ಹಿಂಗೆ ಮಾಡಿದ್ರ? ಆ? ಏ, ಏನು ಹೇಳ್ತೀಯ ಸಂಗೀತ ನೀನು? ಈಗ ನಾನು ನಾಷ್ಟ ಮಾಡಿ ಬಂದೀನಿ, ಇನ್ನ ಇಬ್ರು ತಿನ್ನಷ್ಟು ಅವಲಕ್ಕಿದ್ದು. ನೀನು ನಿನಗ ನಿನ್ನ ಗಂಡಗಂತ ಮಾಡಿಟ್ಟಿರೋದು ಅವಲಕ್ಕಿ. ನಾವೆಲ್ಲರೂ ತಿಂದು ಈಗ ನಾನ ತಿಂದು ಬಂದಿ ನೋಡು, ಭಾಳ ತೆಗಿಲ್ಲ. ಪೂಜೆ ಮಾಡಿ, ದೇವ್ರ ಪೂಜೆ ಮಾಡಿ, ನಾ ಪೂಜೆ ಮಾಡ್ಕೊಂಡು ಅವಲಕ್ಕಿ ಹಾಕೊಂಡು ತಿಂದು ಬಂದು ಈಗ ಕುಂತೀನಿ ನಾನು. ಆಗ್ಲೇ ಖಾಲಿ ಹಾಕವನ ಅವಲಕ್ಕಿ, ಅದು ಇಬ್ರು ತಿನ್ನಷ್ಟು ಅವಲಕ್ಕಿ ಅದಾವ. ನೀನೇನು ಮಾತಾಡ್ತೀಯ ಹುಡುಗಿಗೆ? ಪಾಪ ಆಕೆ ಹೋಗೇ ಇಲ್ಲ ಅಡುಗೆ ಮನೆಗೆ, ಆಕೆ ಹಿಂದೆ ಬಟ್ಟೆ ಒಗ್ಯಕ್ಕೆ ಹೋಗ್ಯಾಳ. ಎಂತ ಮಾತು ಮಾತಾಡ್ತೀಯ ನೀನು? ಹಿಂಗೆ ಮಾಡಿ ಜಗಳ ತೆಗಿತೀನಿ ನೋಡಿ ನೀ ಸಂಗೀತ. ಯಾಕರ ಬೆಳಗ್ಗೆಗ ನಡಿ ನೋಡೋಣ. ಅತ್ತಿಯರ, ನಂಗೇನು ತಲೆ ಕೆಟ್ಟೈತನ್ರಿ ಸುಳ್ಳು ಹೇಳಕ? ನಾನು ಅಲ್ರಿ, ಯಾವ ಮನುಷ್ಯಾಗಾದ್ರೂ ಹೊಟ್ಟೆ ಹಸಿವಾಗೈತಂದ್ರೆ ಸಿಟ್ಟು ಬರೋದು ಸಜಿಕ್ರಿ, ನಿಮಗೂ ಗೊತ್ತೈತಿ. ಆದ್ರೂ ನಾನು ಅದಾವಂದ್ರಲ್ಲವ, ಇಲ್ಲ ಅಂದಿದ್ರೆ ಕೊನೆಗೆ ನಾನಾರ ಏನಾರ ಮಾಡ್ಕೋತಿದ್ದೆ. ನಾನು ಆಸೆ ಬಿದ್ದು ಹೋಗಿ ನೋಡ್ತೀನಿ ಕರಬಳಿಗೆ, ಖರೇನ ಒಂದ ತುತ್ತದ ನೋಡಿ ಬರ್ರಿ ನೀವು, ಒಂದು ತುತ್ತು ಇಲ್ಲ. ಈಗ ನಾವು ರಾತ್ರಿ ಹೊತ್ನ್ಯಾಗ ಖಾಲಿದ ದಬರಿ ಇಡಬಾರ್ದು ಅಂತ ಹೇಳಿ ಬಿಡ್ತೀವಲ್ರಿ, ಒಂದು ತುತ್ನಷ್ಟು ಖರೇನ ಸಣ್ಣ ಹುಡುಗರು ತಿನ್ಸಷ್ಟು ತುತ್ತೈತಿ. ನೋಡಿ ಬಂದು ನೋಡ್ರಿ, ನೋಡಿ ಬರ್ರಿ ನೀವು, ಈ ಮನೆ ಬರ್ರಿ ನೀವು. ಇಲ್ಲ ಸಂಗೀತಕ್ಕ, ಖರೆ ಹೇಳಕತ್ತೀನಿ ನಾನು. ಇಬ್ರು ತಿನ್ನಷ್ಟಿತ್ತು, ನಾನು ನೋಡೀನಿ. ನಾನು ಅತ್ತಿಯರಿಗೆ ಬಿಸಿ ಮಾಡ್ಕೊಳ್ಳೇನ್ರಿ ಅಂದೆ, ಬೇಡವ ನಾ ಬಿಸಿ ಮಾಡಾಕೋತೀನಿ ಅಂತಂದು ಅವರು ಅಂದಾರ. ಎಷ್ಟಕ್ಕೊಂದವಲ್ಲ ಅವಲಕ್ಕಿ ಅಂದರು. ಅವಾಗ ನಾನಂದೆ, ಇಲ್ಲ ಮತ್ತು ಮಾವರು ಸಂಗೀತಕ್ಕ ಇಬ್ರು ತಿಂದಿಲ್ಲಲ್ಲ, ಅವ್ರು ತಿಂದ್ರೆ ಕರೆಕ್ಟ್ ಆಗ್ತಾವಲ್ರಿ, ಹಂಗೇನ್ರ ಉಳಿದ್ರೆ ಮಧ್ಯಾಹ್ನ ತಿನ್ನೋಣ ಅಂತ ಅಂದಿ ನೋಡಿ, ನಾನು ಮೊಸರು ಹಾಕೊಂಡು ತಿನ್ನೋಣ ಅಂತಂದು. ಅದು ಹೆಂಗೆ ಖಾಲಿ ಆಕ್ಕವು? ಬರ್ರಿ ನೋಡಣ ಬರ್ರಿ. ನೋಡ್ರಿ ಅಲ್ಲಿ ಅತ್ತಿಯರ, ನೀವ ನೋಡ್ರಿ. ಅಯ್ಯಯ್ಯ, ಹೌದಲ್ಲ, ಒಂದ ಗುಕ್ಕ ಐತೆ ಅವಲಕ್ಕಿ. ಇದು ಹೆಂಗ?
ಗೀತವ, ಮತ್ತು ನಿಮ್ಮ ಮಾವೇನ್ರ ಬಂದನ? ಎಲ್ಲರೂ ನಾಷ್ಟ ಮಾಡಿದ್ರು ಹೌದಿಲ್ಲ? ಅತ್ತಿಯರ, ಎಲ್ಲರೂ ನಾಷ್ಟ ಮಾಡೀವ್ರಿ. ನೀವ ಲಾಸ್ಟ್ ಮಾಡಿದ್ದು, ನೀವೊಬ್ರ ಮಾಡಿದ್ದಿಲ್ಲ. ಇವ್ರು ಮಾಡಿ ಹೋದ್ರ. ಆಮೇಲೆ ಇವರು ಯಾರವರು, ಚಂದ್ರಿಕಾ ಅತ್ತಿಯರು ಅವ್ರು ಮಾಡಿದ್ರ, ಅವ್ರಿಗೆ ಹಾಕೊಟ್ಟೆ. ಅವ್ರಿನ್ನ 7:30ಗೆ ಮಾಡ್ಯಾರ. ಯವ್ವ, ನಾ ಶುಗರ್ ಪೇಷಂಟ್ ಅವ್ವ, ನಂಗೆ ಮೊದಲು ನಾಷ್ಟ ಮಾಡಿಕೊಡು ಅಂದರು. ಇವರು ಬಾಕ್ಸ್ ನಾಲ್ಕಕ್ಕೆ ಅಲ್ಲ, ಬುತ್ತಿ ಬಾಕ್ಸ್ ರೆಡಿ ಮಾಡಾಕತ್ತೀನಿ ಬಿಟ್ಟು ಅವ್ರಿಗೆ ಅವಲಕ್ಕಿ ಮಾಡಿಕೊಟ್ಟಿನಿ. ಇವರು ಉಂಡು ಹೋದ್ರು, ಅವರು ಉಂಡ್ರು. ಮಾವರಂತರು ಹೊಲಕ್ಕೆ ಹೋಗಿ ಬಂದ್ಮ್ಯಾಗ ಜಳಕ ಮಾಡಿ ಅವರು ತಿಂದು ಮತ್ತೆ ಹೊಲಕ್ಕೆ ಹೋದ್ರು. ನಾ ತಿಂದೀನಿ. ನೀವು ತಿನ್ನೋದಿತ್ತು, ನಿಮ್ಗೆ ಹೇಳಿದ್ನಲ್ರಿ, ಬಿಸಿ ಮಾಡ್ಕೊಳ್ಳೇನ್ರಿ ಅಂದೆ. ನಾನೆಲ್ಲ ಬಿಸಿ ಮಾಡ್ಕೋತೀನವ, ನೀನು ಹೋಗಿ ಹೋಗು ಅಂದು ನಾ ಹೋದೆ. ಈಗ ನಾ ಬಂದು ನೋಡತ್ಲಿಗೆ ಕರ ಬಳಗೆ ಅವಲಕ್ಕಿನ ಇಲ್ರಿ. ನನಗೂ ಅದ ಗೊತ್ತಾಗವಲ್ದು ಏನಾತ ಅವಲಕ್ಕಿ ಅಂತಂದು. ಹ್ಞೂ, ಆಗಿದ್ದಾತವ ಗೀತಾ, ಒಂದು ದಿವಸಕ್ಕಿಗೆ ಅವಲಕ್ಕಿ ಮಾಡಿಕೊಡು. ಬಾ ಇಲ್ಲ ತಾ ಇಲ್ಲ, ಹೆಚ್ಚು ತಿನ್ ಬಡ ಬಡ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಇವನ್ನ ಟಮಾಟೆನ. ನೀನು ಬಡ ಬಡ ಅವಲಕ್ಕಿ ತೋರ್ಸೋಗು. ತಾ ಇಲ್ಲಿ, ನಾ ಹೆಚ್ಚು ಕೊಡ್ತೀನಿ. ಹ್ಞೂ ರೀ ಅತ್ತಿಯರ, ಆತ್ರಿ. ಅಲ್ರಿ ಅತ್ತಿಯರ, ಆತ್ರಿ. ಅವಲಕ್ಕಿ ಹೋದ್ವಿ ಅಲ್ಲೇನಾದ್ರ ಬೇಕಲ್ರಿ. ನೀವು ನೋಡಿದ್ರ ಇಬ್ಬರು ತಿನ್ನಷ್ಟು ಇದ್ವು ಅಂತೀರಿ, ಇಲ್ಲಿ ನೋಡಿದ್ರ ಒಂದು ಕಪಾಳದಾಗೂ ಇಟ್ಕೊಳಕ್ಕಾಗಲ್ಲ ಅದನ್ನ, ಅಷ್ಟು ಅವಲಕ್ಕಿ ಅದಾವು. ಹೆಂಗ್ರಿ ಇದು ಹಿಂಗಾದ್ರೆ?